ರಾಜ್ಯ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಂಡು ಸಮೀಕ್ಷೆಯನ್ನು ಸಕಾಲಕ್ಕೆ ಮಾಡಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ತಿಂಗಳು 30ರವರೆಗೂ ಟೈಮ್ ಕೊಟ್ಟಿದ್ದಾರೆ. ಅದರೊಳಗಡೆ 101 ಜಾತಿಯ ಮೂಲ ಜಾತಿಗಳನ್ನು ಬರೆಸಿ ಅವರ ಜನಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗೋದ್ರ ಮುಖಾಂತರ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಆರ್ಥಿಕ, ಶೈಕ್ಷಣಿಕ ಸಮಾನತೆಯನ್ನು ಕಂಡುಕೊಳ್ಳೋಕೆ ಅವಕಾಶ ಆಗ್ತದೆ. ಇದರ ಮೂಲ ಉದ್ದೇಶ. ಆದ್ದರಿಂದ ಈ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಈಗ ಹಲವಾರು ಸಂಘ ಸಂಸ್ಥೆಗಳು, ಚುನಾಯಿತ ಪ್ರತಿನಿಧಿಗಳು ಮತ್ತು ಎಲ್ಲ ಪಕ್ಷದ ಮುಖಂಡರು ಕೂಡ ಇವತ್ತಿಲ್ಲಿ ಸಭೆ ಸೇರಿ ನನ್ನ ಕೂಡ ಕರೆಸಿದರು. ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಸರ್ಕಾರ ಏನು ಮಾಡಬೇಕು ಅಂತ. ಅದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಕೆಲವು ವಿಷಯಗಳನ್ನು ತಿಳಿಸ್ಬೇಕಾಗಿದೆ, ಈ ಮಹಾನಗರ ಪಾಲಿಕೆಯಲ್ಲಿ ಕಮಿಷನರ್ ತಿಳಿಸ್ಬೇಕಾಗಿದೆ. ಆ ವಿಷಯಗಳನ್ನು ಗಮನಕ್ಕೆ ತಂದಿದ್ದಾರೆ. ನಾನು ನಾಳೆ ಅಧಿಕಾರಿಗಳಿಗೆ ಹೇಳ್ತೀನಿ. ಈಗಾಗಲೇ ನಾನು ನಿನ್ನೆನೇ ಮೀಟಿಂಗ್ ಮಾಡಿ ಅವರಿಗೆಲ್ಲ ಮಾರ್ಗದರ್ಶನ ಕೊಟ್ಟಿದ್ದೀನಿ. ಎಲ್ಲೆಲ್ಲಿ ಪೂರ್ತಿ ಆಗಿಲ್ಲ, ಯಾವ್ಯಾವ ಭಾಗದಲ್ಲಿ ಆಗಿಲ್ಲ, ಅದಕ್ಕೆ ಸ್ಪೆಷಲ್ ಅಟೆನ್ಷನ್ ಕೊಟ್ಟು ಅದನ್ನು ಪೂರ್ತಿ ಮಾಡಬೇಕು. ಯಾಕಂದರೆ ಈ ಸಮೀಕ್ಷೆ 100ಕ್ಕೆ 100 ಆದಾಗೆ ಅದಕ್ಕೆ ಅರ್ಥ ಇರ್ತದೆ. ಆದ್ದರಿಂದ ಅದನ್ನು ಎಲ್ಲಿ ಸ್ಪೆಷಲ್ ಅಟೆನ್ಷನ್ ಕೊಡಬೇಕಂದಾಗ ಒಪ್ಕೊಂಡಿದ್ದಾರೆ ಕಮಿಷನರ್. ಯಾವ್ಯಾವ ಭಾಗದಲ್ಲಿ ಆಗಿಲ್ಲ ಅನ್ನೋದನ್ನು ಇವತ್ತು ಸುಮಾರು ಒಂದು ವಾರದಿಂದ ಸಾಕಷ್ಟು ಪ್ರಗತಿಯಾಗಿದೆ. ಸಂಘ ಸಂಸ್ಥೆಗಳವರು ಕೂಡ ಪೂರ್ತಿ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಇನ್ನೂ ಕೂಡ ಒಟ್ಟಾರೆ ರಾಜ್ಯದಲ್ಲಿ ನಿಮಗೂ ಗೊತ್ತಿದೆ, 90-91% ಹೋಗಿದೆ, ಇನ್ನೂ 8-9% ಆಗೋದಿದೆ. ಮಹಾನಗರ ಪಾಲಿಕೆಯಲ್ಲಿ 50-60%ನಲ್ಲಿದೆ. ಆದ್ದರಿಂದ ಈ ಇರುವಂಥ 30ನೇ ತಾರೀಕು ಒಳಗಡೆ ಸಂಘ ಸಂಸ್ಥೆಗಳು, ಚುನಾಯಿತ ಪ್ರತಿನಿಧಿಗಳು, ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಕೂಡ ಭಾಗವಹಿಸಿ 101 ಜಾತಿಯ ಮೂಲ ಜಾತಿಗಳನ್ನು ಬಳಸೋದ್ರ ಮುಖಾಂತರ ಯಾವ ಉದ್ದೇಶಕ್ಕೆ ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದೆ ಅದು ಪ್ರಯೋಜನ ಆಗ್ತದೆ. ಸಂವಿಧಾನಬದ್ಧವಾಗಿ ಕೂಡ ಅದು ಎಲ್ರಿಗೂ ಉಪಯುಕ್ತ ಆಗ್ತದೆ.
ಸರ್, ಈ ಸರಿ ನ್ಯಾಯಬೆಲೆ ಅಂಗಡಿಯಲ್ಲಿ ರೇಷನ್ ಸ್ವಲ್ಪ ತಡವಾಗಿ ಬರುತ್ತೆ ಅಂತ ಕೇಳಿ ಬರ್ತಾ ಇದೆ. ಜೊತೆಗೆ ಕಮಿಷನ್ ಕೂಡ ರೇಷನ್ ಅಂಗಡಿಯವರಿಗೆ ಕೊಡ್ತೀವಿ.
ರೇಷನ್ನು ರಾಗಿ ತಡ ಏನಾಯ್ತಂದರೆ, ರಾಗಿ ಪ್ರೊಕ್ಯೂರ್ಮೆಂಟ್ ಮಾಡುವಾಗ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ಅಂತ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾದು ಸರ್ಕ್ಯುಲರ್ ಇತ್ತು. ಈಗ ನಿನ್ನೆಯಿಂದ ಶುರುವಾಗಿದೆ, ರಾಗಿ ಕೂಡ ಕೊಡ್ತಾ ಇದ್ದಾರೆ, ಏನೂ ತೊಂದರೆ ಇಲ್ಲ. ನಿನ್ನೆ ಕೂಡ ಕೆಲವರು ಪಡಿತರ ಚೀಟಿ ಸಂಘದ ಅಧ್ಯಕ್ಷರು ಕೂಡ ನನಗೆ ಭೇಟಿಯಾಗಿದ್ದರು. ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅವ್ರಿಗೆ ಸೇರಬೇಕಾಗಿರೋ ಹಣವನ್ನು.
ಸರ್, ಕ್ಯಾಬಿನೆಟ್ ಅಲ್ಲಿ ಈಗ ಇಂದಿರಾ ಆಹಾರ ಕಿಟ್ ಕೂಡ ಪ್ರಸ್ತಾವನೆ ಇದೆ ಅಂತ ಸರ್, ಯಾವ ರೀತಿ ಇರುತ್ತೆ, ಹೇಗೆ?
ಇನ್ನೂ ತೀರ್ಮಾನ ಆಗಿಲ್ಲ, ಚರ್ಚೆ ನಡೀತಾ ಇದೆ. ಯಾಕಂದರೆ ಅಕ್ಕಿ ನಾವು ಈಗ 10 kg ಆಗ್ತಾ ಇದೆ, ಅದರಿಂದ ಎಣ್ಣೆಕಾಳು, ಎಣ್ಣೆ ಮತ್ತು ಬೇಳೆ, ಸಕ್ಕರೆ ಇವೆಲ್ಲ ಕೊಡೋದ್ರಿಂದ ಮನೆ ಕುಟುಂಬದಲ್ಲಿ ಮಕ್ಕಳು ಮರಿಗೆಲ್ಲ ಸೌಲಭ್ಯ ಆಗ್ತದೆ, ಒಂದು ಪ್ರೋಟೀನ್ ಫುಡ್ ಕೊಟ್ಟಂಗೆ ಆಗ್ತದೆ ಅನ್ನೋ ಒಂದು ಚಿಂತನೆಯನ್ನು ನಡೆದಿದೆ. ಇನ್ನೂ ತೀರ್ಮಾನ ಮಾಡಿಲ್ಲ, ಅದು ಚರ್ಚೆಯಲ್ಲಿದೆ, ಸರ್ಕಾರದ ಮುಂದೆ ಚರ್ಚೆಯಲ್ಲಿದೆ.
ಮುನಿಯಪ್ಪ ಸರ್, ಈಗ ಮುನಿಯಪ್ಪ ಸರ್, ಈಗ ಈ ಒಂದು ಎಲ್ಲರೂ ಹೇಳಿಕೆ ಕೊಡ್ತಿರೋದ್ರಿಂದ ಪಕ್ಷ ಸರ್ಕಾರಕ್ಕೆ ಮುಜುಗರ ಆಗ್ತಿಲ್ವಾ? ಇದು ಗೊಂದಲ ಸೃಷ್ಟಿ.